ಇದೆ.
ನಾವು ರಾಮದುರ್ಗದಲ್ಲಿ ನಗರದಲ್ಲಿ ಎಲ್ಲ ಮನೆ ಮನೆಗೆ ಹೋಗಿ ನಾವು ಪ್ರಚಾರ ಮಾಡ್ತಾ ಇದ್ದೀವಿ. ಎಲ್ಲ ಕಡೆ ನಮಗೆ ಒಳ್ಳೆಯ ಒಂದು ರೆಸ್ಪಾನ್ಸ್ ಬಂದಿದೆ. ಹೋದ ಸಲ ಮೋಸದಿಂದ ಏನು ಇವ್ರು ಇಲೆಕ್ಷನ್ದಾಗ ಆರ್ಸಿ ಬಂದಾರ, ಓಟಿನ ಹಕ್ಕನ್ನು ಕಸಿದುಕೊಂಡ್ರ. ಅದಕ್ಕೆ ಈ ಸಲ ಅವ್ರಿಗೆ ಬುದ್ಧಿ ಕಲಿಸ್ಬೇಕು ಅಂತೇಳಿ ನಮ್ಮ ಹೊಸ ಪೆನಲಿಗೆ ನಾವೆಲ್ಲ ವೋಟ್ ಮಾಡ್ತೀವಿ ಅಂತ ಎಲ್ಲರೂ ಹೇಳ್ತಿದ್ದಾರೆ. ಈ ವಾತಾವರಣ ಇಡೀ ತಾಲೂಕಲ್ಲಿ ಈಗ ನಮ್ಮ ಪೆನಲಿಗೆ ಎಲ್ಲರೂ ಬೆಂಬಲ ಕೊಡ್ತಾ ಇದ್ದಾರೆ. ನಾವು ಆರಿಸಿ ಬರೋದು ನಿಶ್ಚಿತ ಅಂತ ನಾನು ಹೇಳ್ತೀನಿ.
ಯಾವ ಥರ ಬೆಂಬಲ ಸಿಗ್ತಾ ಇದೆ ತಮಗೆ?
ಜನರು ಸ್ವಯಂ ಸ್ಫೂರ್ತಿಯಿಂದ, ನಾವು ಎಷ್ಟೋ ಜನಕ್ಕೆ ಹೇಳಿಲ್ಲ, ತಾವಾಗಲೇ ಪ್ರಚಾರ ಮಾಡತ್ತಾರ. ಇವತ್ತು ನಮ್ಮಲ್ಲೆಲ್ಲ ಈಗ ಓಡಾಡೋಕೆ ಇಲ್ಲೆಲ್ಲ ಹುಡುಗರು ಬಂದಾರ, ನಾವು ಯಾರೂ ಹೇಳಿಲ್ಲ, ಸ್ವತಃ ತಾವ ಬಂದು ಇಲ್ಲಿ ನಮಗೆ ಸಪೋರ್ಟ್ ಕೊಡ್ತಾ ಇದ್ದಾರೆ. ನಾವು ಮನೆಗೆ ಹೋದ್ರೆ ಚಹಾ ಕುಡಿಸಿ, ನೀವು ಯಾಕೆ ಇಷ್ಟು ವರ್ಷ ಯಾಕೆ ಬಿಟ್ರಿ, ಈ ವರ್ಷ ಬಂದಿದ್ದು ಭಾಳ ಚಲೋ ಆತು, ನಮ್ಗೆ ನಿಮ್ಮ ಬೆಂಬಲ ಕೊಡ್ತೀವಿ ನಾವು. ಹಿರೇರೆಡ್ಡಿ ಅಜ್ಜಾರ್ ಇದು ಫ್ಯಾಕ್ಟ್ರಿ ಮಾಡಿ ಇಷ್ಟು ವರ್ಷ ಆತ, ಅದು ಬೇರೆದವರು ತಮ್ಮ ಸ್ವಾರ್ಥಕ್ಕೆ ಉಪಯೋಗ ಮಾಡ್ಕತ್ತಾರ. ಈಗ ನೀವೆಲ್ಲರೂ ಒಕ್ಕಟ್ಟಾಗಿ ಏನು ಮಾಡಾಕತ್ತೀರಿ, ನಮ್ಗೆ ಭಾಳ ಸಂತೋಷ ಆಗೈತಿ. ಇದಕ್ಕೆ ನಾವು ಎಲ್ಲರೂ ಸೇರಿ ನಿಮ್ಮ ಹಿರೇರೆಡ್ಡಿ ಪ್ಯಾನಲ್ಗೆ ನಮ್ಮ ಬೆಂಬಲ ಕೊಡ್ತೀವಿ. ಮುಂದಿನ ದಿನಗಳಲ್ಲಿ ಫ್ಯಾಕ್ಟ್ರಿಯನ್ನು ಒಳ್ಳೆ ಅಭಿವೃದ್ಧಿ ಪಡಿಸ್ರಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅದಕ್ಕೆ ನಾವು ಈಗ ಏನು ಎಲ್ಲರ ಸಪೋರ್ಟ್ ತೊಗೊಂಡು ಈ ಫ್ಯಾಕ್ಟ್ರಿಯನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಒಂದು ಸ್ಕೂಲ್ ಆಗಲಿ, ಕಲ್ಯಾಣ ಮಂಟಪ ಆಗಲಿ, ರೈತರಿಗೆ ರೈತ ಭವನ ಆಗಲಿ, ಇನ್ನು ಅನೇಕ ಒಳ್ಳೆಯ ಒಂದು ಹಾಸ್ಪಿಟಲ್ ಆಗಲಿ ಮಾಡುವ ಅನ್ನೋ ಉದ್ದೇಶ ಐತಿ. ನಮ್ಮನ್ನೆಲ್ಲ ಆರಿಸಿ ತೊಗೊಂಬರ್ರಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ವಿನಂತಿ ಮಾಡ್ಕೋತೀನಿ.